ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಆಲ್ರೆಡಿ ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿರುವ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಒಬ್ಬ ಅನಾಮಿಕ ಕೊಟ್ಟಿರುವಂತಹ ದೂರಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರನೇ ಮುತುವರ್ಜಿ ವಹಿಸಿ ಎಸ್ ಐ ಟಿ ಟೀಮ್ ಏನೋ ಫಾರ್ಮ್ ಮಾಡ್ತು. ಅದರಲ್ಲಿ ಇಪ್ಪತ್ನಾಲ್ಕು ಜನರ ಅಧಿಕಾರಿಗಳ ನೇಮಕ ಕೂಡ ಆಗಿದೆ ಎನ್ನುವಂತಹ ವಿಚಾರವನ್ನ Newsbit live ಅಲ್ಲಿ ಈ ಹಿಂದೆ ನೀವೇ ಗಮನಿಸಿದ್ರಿ. ಈಗ ಇಪ್ಪತ್ನಾಲ್ಕು ಜನರನ್ನ ಒಳಗೊಂಡಿರುವಂತಹ ಎಸ್ ಐ ಟಿ ಟೀಮ್ ತನಿಖೆ ಪ್ರಾರಂಭ ಮಾಡಿದಾಗ ಮೊದಲು ಯಾವ ರೀತಿಯ ತನಿಖೆ ಪ್ರಾರಂಭ ಆಗಬಹುದು, ಯಾರ ವಿಚಾರಣೆ ಆಗಬಹುದು ಅನ್ನೋದು ಬಹುತೇಕರ ಪ್ರಶ್ನೆ. ಬಟ್ ಮೊದಲ ಹಂತವಾಗಿ ಧರ್ಮಸ್ಥಳ ಠಾಣೆಯ ಪೊಲೀಸರ ವಿಚಾರಣೆ ಆಗತ್ತೆ. ಪ್ರಮುಖವಾಗಿ ಎಸ್ ಐ ಟಿ ಅಧಿಕಾರಿಗಳು ಆ ಪೊಲೀಸರಿಗೆ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರಂತೆ. ಹಾಗಾದ್ರೆ ಯಾವ ಕಾರಣಕ್ಕೆ ಆ ಪೊಲೀಸರನ್ನ ಅಧಿಕಾರಿಗಳು ಕ್ಲಾಸ್ ತೆಗೆದುಕೊಳ್ಳಬಹುದು, ಏನೆಲ್ಲ ಪ್ರಶ್ನೆಗಳನ್ನ ಮಾಡಬಹುದು, ಇಲ್ಲ ಆಗಿರುವಂತಹ ಎಡವಟ್ಟುಗಳು ಏನು, ಆ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿನ ಈ ಎಪಿಸೋಡ್ ನಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಧರ್ಮಸ್ಥಳ ಠಾಣೆಗೆ ಒಬ್ಬ ವ್ಯಕ್ತಿ ಮುಂದೆ ಮುಂದೆ ಬಂದು, ಅನಾಮಿಕ ವ್ಯಕ್ತಿ ಮುಂದೆ ಬಂದು, ಇದೇ ಇಪ್ಪತ್ತು ವರ್ಷದ ಹಿಂದೆ ಇದೇ ಧರ್ಮಸ್ಥಳದಲ್ಲಿ ನಾನು ಕೂಡ ಪೌರ ಕಾರ್ಮಿಕನಾಗಿ ಕೆಲಸ ಮಾಡ್ತಾ ಇದ್ದೆ. ಬಟ್ ಆ ಹೊತ್ತಲ್ಲಿ ನನಗೇ ಗೊತ್ತಿಲ್ದಂಗೆ ಯಾರ್ದೋ ಪ್ರಭಾವಕ್ಕೆ ಒಳಗಾಗಿ ಎಷ್ಟೋ ಜನ ಅನಾಥ ಹೆಣ್ಣು ಹೆಣ್ಣು ಮಕ್ಕಳ ಶವವನ್ನ ನಾನೇ ಹೂತಾಕ್ತೆ ಅಂತ ಆತ ಬಂದು ದೂರು ಕೊಟ್ಟ. ಆ ದೂರಿನ ಅನ್ವಯ ಒಂದು ಎಫ್ ಐ ಆರ್ ಅನ್ನು ಕೂಡ ಪೊಲೀಸರು ದಾಖಲು ಮಾಡ್ಕೊಳ್ತಾರೆ. ಅದು ಕೂಡ ಪ್ರಮುಖವಾಗಿ ಜುಲೈ ನಾಲ್ಕರಂದು ಆ ವ್ಯಕ್ತಿ ಬಂದು ದೂರು ಕೊಟ್ಟ ಬಳಿಕ ಎಫ್ ಐ ಆರ್ ದಾಖಲಾಗುತ್ತೆ. ಅದಾದ ಬಳಿಕ ನ್ಯಾಯಾಧೀಶರ ಮುಂದೆ ಒಂದು ಹೇಳಿಕೆಯನ್ನ ಕೂಡ ದಾಖಲು ಮಾಡಲಾಗುತ್ತೆ. ಮೊದಲ ಹಂತವಾಗಿ ಸಾಕ್ಷ್ಯ ನಾಶ ಆರೋಪದಡಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಪೊಲೀಸರ ತನಿಖೆ ಮಾಡಬೇಕಾಗಿತ್ತು. ಆದ್ರೆ ತನಿಖೆ ಪ್ರಾರಂಭನೇ ಆಗ್ಲಿಲ್ಲ. ಹಾಗಾಗಿ ಪೊಲೀಸರು ಎಡವಟ್ ಮಾಡ್ಕೊಂಡಿದ್ ಯಾಕೆ, ಯಾಕೆ ತನಿಖೆ ಪ್ರಾರಂಭ ಆಗ್ಲಿಲ್ಲ, ಯಾರ್ದಾದ್ರೂ ಒತ್ತಡ ಇತ್ತಾ, ಪ್ರಭಾವ ಇತ್ತಾ, ಇಂತಹ ವಿಚಾರಗಳು ಸಾರ್ವಜನಿಕ ವಲಯದಲ್ಲೂ ಕೂಡ ಕೇಳೋದಕ್ಕೆ ಸಿಕ್ತು. ಕಾರಣ, ಒಂದು ಪ್ರಕರಣ ದಾಖಲಾಗಿ ಎಫ್ ಐ ಆರ್ ಆಗಿ ಈ ಕ್ಷಣಕ್ಕೆ ಇಪ್ಪತ್ತು ದಿನಗಳು ಕಳೆದು ಹೋದ್ರೂ ಕೂಡ ಯಾವ ಪ್ರಗತಿ ಕೂಡ ಈ ತನಿಖೆಯಲ್ಲಿ ಆ ಧರ್ಮಸ್ಥಳ ಠಾಣೆಯ ಪೊಲೀಸರು ಮಾಡೇ ಇರಲಿಲ್ಲ. ಪ್ರಮುಖವಾಗಿ ಇಪ್ಪತ್ತು ದಿನ ಕಳೆದ್ರೂ ಕೂಡ ಯಾಕೆ ತನಿಖೆ ಪ್ರಾರಂಭ ಆಗ್ಲಿಲ್ಲ ಅನ್ನೋದು ಯಕ್ಷ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲೇ ಕೇಳುವುದಕ್ಕೆ ಸಿಕ್ತು. ಹಾಗಾದ್ರೆ ಜಸ್ಟ್ ಸಾಕ್ಷ್ಯನಾಶ ಪ್ರಕರಣ ದಾಖಲು ಮಾಡಿಕೊಂಡು ಪೊಲೀಸರು ಕೈ ತೊಳೆದುಕೊಂಡ್ಬಿಟ್ರಾ, ಯಾರ್ದಾದ್ರೂ ಪ್ರಭಾವ ಒತ್ತಡಕ್ಕೆ ಒಳಗಾಗಿದ್ರಾ, ಇಂಥ ಪ್ರಶ್ನೆಗಳು ನಮ್ಮನ್ನ ನಿಮ್ಮನ್ನ ಕಾಡ್ತಾ ಇದೆಯಲ್ಲ, ಆ ಪ್ರಶ್ನೆಗಳನ್ನ ನಿಜವಾಗ್ಲೂ ಈಗ ಫೇಸ್ ಮಾಡ್ಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅದೇ ಧರ್ಮಸ್ಥಳ ಠಾಣೆಯ ಪೊಲೀಸರು ಇದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾರಣ, ಈಗ ಆಲ್ರೆಡಿ ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳ ತಲುಪಿಯಾಗಿದೆ. ಪ್ರಕರಣದ ತನಿಖೆಯನ್ನ ಅಧಿಕೃತವಾಗಿ ಪ್ರಾರಂಭ ಮಾಡಲಿದ್ದಾರೆ. ಈ ಹೊತ್ತಲೇ ಮೊದಲ ಹಂತವಾಗಿ ಅದೇ ಧರ್ಮಸ್ಥಳ ಠಾಣೆಯ ಪೊಲೀಸರನ್ನ ವಿಚಾರಣೆಗೆ ಒಳಪಡಿಸಲಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಪ್ರಶ್ನೆಗಳನ್ನ ಆ ಧರ್ಮಸ್ಥಳ ಠಾಣೆಯ ಪೊಲೀಸರನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ ಅನ್ನೋದನ್ನ ಈಗ ನಾವು ಗಮನಿಸ್ತಾ ಹೋಗೋಣ.
ಪ್ರಮುಖವಾಗಿ ಮೊದಲ ಪ್ರಶ್ನೆ ಅಲ್ಲಿ ಕೇಳೋದು, ಪ್ರಕರಣ ದಾಖಲಾಗಿ ಇಪ್ಪತ್ತು ದಿನ ಕಳೀತಲ್ಲ, ಪ್ರಕರಣದ ತನಿಖೆ ಯಾವ ಹಂತದಲ್ಲಿದೆ, ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಲೀಡ್ಗಳು ಸಿಕ್ಕಿದೆಯಾ, ಯಾವ್ದಾದ್ರೂ ಆಯಾಮದಲ್ಲಿ ಏನಾದ್ರೂ ಪ್ರಾಥಮಿಕವಾಗಿ ಮಾಹಿತಿ ಕಲೆ ಹಾಕಿದ್ದೀರಾ, ಇಂಥ ಪ್ರಶ್ನೆಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಮೊದಲ ಹಂತವಾಗಿ ಧರ್ಮಸ್ಥಳ ಠಾಣೆಯ ಪೊಲೀಸರಿಗೆ ಮಾಡ್ಲಿಕ್ಕಿದ್ದಾರೆ. ಅದಾದ ಬಳಿಕ ಮತ್ತೊಂದು ಪ್ರಶ್ನೆಯಲ್ಲಿ ಎದುರಾಗುತ್ತೆ, ಇಪ್ಪತ್ತು ದಿನ ಕಳೆದ್ರು ಕೂಡ ಆ ವ್ಯಕ್ತಿ ಮುಂದೆ ಬಂದು ಜಾಗ ತೋರಿಸ್ತೀನಿ ಅಂತ ಹೇಳಿದ್ರು ಕೂಡ ದೂರುದಾರ ತೋರಿಸ್ತೀನಿ ಅಂದಿರುವಂತಹ ಜಾಗವನ್ನ ಯಾಕೆ ಅಗಿಯೋ ಪ್ರಯತ್ನಗಳಾಗ್ಲಿಲ್ಲ, ಸ್ಥಳ ಮಹಜರು ಮಾಡುವಂತಹ ಕೆಲಸಗಳು ಯಾಕೆ ನಿಮ್ಮಿಂದ ಆಗ್ಲಿಲ್ಲ ಅನ್ನುವಂತಹ ಮೊದಲ ಪ್ರಶ್ನೆಯನ್ನ ಕೂಡ ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳ ಠಾಣೆಯ ಪೊಲೀಸರಿಗೆ ಕೇಳಲಿಕ್ಕಿದ್ದಾರೆ. ಪ್ರಮುಖವಾಗಿ ಇಲ್ಲಿ ಕೇವಲ ಎಸ್ ಐ ಟಿ ಮಾತ್ರ ರಚನೆಯಲ್ಲ, ಇಡೀ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಕೇಸ್ ದೊಡ್ಡ ಮಟ್ಟದ ಸದ್ದು ಸುದ್ದಿಗೆ ಕಾರಣ ಆಗಿತ್ತು. ಸಾರ್ವಜನಿಕ ವಲಯದಲ್ಲಿ ಇಷ್ಟೆಲ್ಲ ಚರ್ಚೆಯನ್ನ ಹುಟ್ಟು ಹಾಕಿತ್ತು. ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಆತನನ್ನ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಸ್ಥಳವನ್ನ ಅಗೆಯೋ ಪ್ರಯತ್ನಗಳಾಗ್ಲಿಲ್ಲ ಅಂತ. ಪ್ರಮುಖವಾಗಿ ಸುಪ್ರೀಂ ಕೋರ್ಟ್ನ ಆದೇಶದಂತೆ ತನಿಖೆಯ ಭಾಗವಾಗಿ ಕೋರ್ಟ್ ಅನುಮತಿ ಇಲ್ಲದೆಯೂ ಕೂಡ ಸ್ಥಳ ಮಹಜರು ಮಾಡುವಂತಹ ಪ್ರಕ್ರಿಯೆಗಳು ಅಟ್ಲೀಸ್ಟ್ ನಿಮ್ಮಿಂದ ಆಗಬೇಕಾಗಿತ್ತು, ಯಾಕೆ ಆ ಕೆಲಸವನ್ನ ಕೂಡ ಮಾಡಲಿಲ್ಲ ಅಂತ ಎಸ್ ಐ ಟಿ ಅಧಿಕಾರಿಗಳು ಈ ಪ್ರಶ್ನೆಯನ್ನ ಕೂಡ ಧರ್ಮಸ್ಥಳ ಠಾಣೆಯ ಪೊಲೀಸರನ್ನ ಕೇಳಲಿಕ್ಕಿದ್ದಾರೆ. ಅದಾದ ಬಳಿಕ ಮತ್ತೊಂದು ವಿಚಾರ, ಇದರಿಂದ ಸಾಕ್ಷ್ಯ ನಾಶವಾದ್ರೆ ನೇರವಾಗಿ ನೀವೇ ಅದಕ್ಕೆ ಹೊಣೆ ಆಗ್ತೀರಿ ಅನ್ನುವಂತಹ ವಿಚಾರವನ್ನ ಕೂಡ ಎಸ್ ಐ ಟಿ ಅಧಿಕಾರಿಗಳು ಪ್ರಸ್ತಾಪ ಮಾಡಲಿದ್ದಾರೆ. ಮತ್ತೊಂದು ಪ್ರಶ್ನೆಯಲ್ಲಿ ಯಾಕೆ ಬರುತ್ತೆ ಅಂತ ಅಂದ್ರೆ, ಸಾಕ್ಷ್ಯ ನಾಶ ಆದ್ರೆ ಯಾರು ಹೊಣೆ ಅನ್ನುವಂಥ ಪ್ರಶ್ನೆ ಯಾಕೆ ಬರುತ್ತಪ್ಪ ಅಂದ್ರೆ, ಇಪ್ಪತ್ತು ದಿನಗಳಾಯ್ತು ಪ್ರಕರಣ ದಾಖಲಾಗಿ, ಈ ಕ್ಷಣಕ್ಕೂ ಈ ಪ್ರಕರಣದ ತನಿಖೆ ಆರಂಭನೂ ಆಗಿಲ್ಲ, ಸ್ಥಳ ಮಹಜರು ಮಾಡೋ ಪ್ರಕ್ರಿಯೆಗಳಾಗ್ಲಿಲ್ಲ. ಸೊ ಇಲ್ಲಿ ಅಷ್ಟು ಸಾಕ್ಷ್ಯಗಳು ನಾಶ ಆದ್ರೆ ಯಾರು ಜವಾಬ್ದಾರರು? ಪ್ರಮುಖವಾಗಿ ಅಲ್ಲಿ ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾರೆ, ಸಾಕ್ಷಿಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ಅಟ್ಲೀಸ್ಟ್ ಏನಾದ್ರೂ ಕ್ರಮಗಳನ್ನ ಕೈಗೊಂಡಿದ್ದೀರಾ? ಸಾಕ್ಷ್ಯ ನಾಶ ಮಾಡದಿರೋದ ನಿಟ್ಟಿನಲ್ಲಿ ಏನಾದ್ರೂ ಕ್ರಮಗಳು ನಿಮ್ಮಿಂದ ಆಗಿದೆಯಾ? ಪ್ರಾಥಮಿಕವಾಗಿ ಯಾವುದು ಕೂಡ ಆಗಿಲ್ಲ ಅನ್ನೋದು ನಮಗೂ ನಿಮಗೂ ಗೊತ್ತಿರುವಂತಹ ವಿಚಾರ. ಸೊ ಆ ಪ್ರಶ್ನೆಯನ್ನ ಕೂಡ ನೇರವಾಗಿ ಎಸ್ ಐ ಟಿ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಕೇಳ್ತಾರೆ ಅನ್ನುವಂತಹ ಅಂಶವನ್ನ ಕೂಡ ಗಮನಿಸಬೇಕಾಗತ್ತೆ. ಅದಾದ ಬಳಿಕ ದೂರುದಾರ ಸುಜಾತ ಭಟ್ ಹೊರತುಪಡಿಸಿ ಯಾರನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆಗಳನ್ನ ದಾಖಲು ಮಾಡ್ಕೊಂಡಿದ್ದೀರಿ, ಇದು ಕೂಡ ಪ್ರಶ್ನೆ ಆಗುತ್ತೆ. ಉಳಿದವರ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ಯಾಕೆ ಸಾಧ್ಯ ಆಗ್ಲಿಲ್ಲ, ಆ ದಾಖಲು ಮಾಡುವಂತಹ ಪ್ರಕ್ರಿಯೆಗೆ ನೀವು ಯಾಕೆ ಮುಂದಾಗ್ಲಿಲ್ಲ, ಇದೆಲ್ಲವೂ ಕೂಡ ನೇರವಾಗಿ ಎಸ್ ಐ ಟಿ ಅಧಿಕಾರಿಗಳು ಧರ್ಮಸ್ಥಳ ಠಾಣೆ ಪೊಲೀಸರಿಗೆ ಕೇಳುವಂತಹ ಪ್ರಶ್ನೆಗಳೇ. ಅದ್ರ ಜೊತೆಗೆ ನಮ್ಮನ್ನ ನಿಮ್ಮನ್ನ ಕಾಡ್ತಾ ಇದೆಯಲ್ಲ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು ದಿನ ಆದ್ರೂ ಪ್ರಕರಣ ದಾಖಲಾಗಿ ಈ ಕ್ಷಣಕ್ಕೂ ಏನು ತನಿಖೆ ಆಗ್ಲಿಲ್ಲ, ಅಟ್ಲೀಸ್ಟ್ ಕರ್ಕೊಂಡು ಹೋಗಿ ಜಗ ಜಾಗವನ್ನ ಅಗೆಯೋ ಪ್ರಯತ್ನಗಳಾಗಲಿಲ್ಲ, ಅಟ್ಲೀಸ್ಟ್ ನಾವು ಕೂಡ ಸಾಕ್ಷಿಗಳನ್ನ ಹೇಳ್ತೀವಿ ಅಂತ ಮುಂದೆ ಬಂದ್ರು ಕೂಡ ಅವರ ಹೇಳಿಕೆಗಳು ದಾಖಲಾಗ್ಲಿಲ್ಲ. ಹಾಗಾದ್ರೆ ಯಾರ್ದಾದ್ರೂ ಒತ್ತಡಕ್ಕೆ ಮಣಿದಿದ್ದಾರಾ, ಪ್ರಭಾವಕ್ಕೊಳಗಾಗಿದ್ದಾರಾ, ಅಥವಾ ಜನಸಾಮಾನ್ಯರು ಮಾತಾಡೋ ಮಾತಾಡೋ ರೀತಿಯಲ್ಲಿ ಸೂಟ್ ಕೇಸ್ ಏನಾದ್ರೂ ಬಂದು ತಲುಪಿದೆಯಾ? ಇಂಥ ಸಾಲು ಸಾಲು ಪ್ರಶ್ನೆಗಳನ್ನ ಕೂಡ ನೇರವಾಗಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಅದೇ ಧರ್ಮಸ್ಥಳ ಠಾಣೆಯ ಪೊಲೀಸರನ್ನ ಕೇಳ್ತಾರೆ. ಇದೆಲ್ಲದಕ್ಕೂ ಕೂಡ ಸಮರ್ಥವಾದಂತಹ ಉತ್ತರವನ್ನ ಅದೇ ಠಾಣೆಯ ಪೊಲೀಸರು ಕೊಡಲೇಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಸದ್ಯ ಇದ್ದಾರೆ. ಪ್ರಮುಖವಾಗಿ ಸಾರ್ವಜನಿಕರಿಗೆ ಪ್ರಶ್ನೆ ಬರಬಹುದು, ಅರೆ ಆರೋಪಿಗಳನ್ನ ಬಿಟ್ಟು ಇನ್ನ ಸಾಕ್ಷಿಗಳು ಮುಂದೆ ಬಂದಿದ್ದಾರೆ, ಅವರ ಹೇಳಿಕೆಗಳನ್ನ ಪಡೆದುಕೊಳ್ಳೋದನ್ನ ಬಿಟ್ಟು ಅವರ ವಿಚಾರಣೆ ಮಾಡೋದನ್ನ ಬಿಟ್ಟು ಯಾಕೆ ಧರ್ಮಸ್ಥಳ ಠಾಣೆಯ ಪೊಲೀಸರ ವಿಚಾರಣೆಯನ್ನ ಎಸ್ ಐ ಟಿ ಟೀಮ್ ಮಾಡಬಹುದು ಅಂತ ಬಹುತೇಕರು ಪ್ರಶ್ನೆ ಮಾಡಿದ್ರೆ, ಸದ್ಯ ಸಮಾಜದಲ್ಲಿ ಹುಟ್ಟು ಹಾಕಿರುವಂತಹ ಪ್ರಶ್ನೆಗಳು, ಈ ಪ್ರಕರಣದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಪರ ವಿರೋಧದ ಚರ್ಚೆಗಳು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಆ ಪ್ರಕರಣದ ತೀವ್ರತೆಯ ವಿಚಾರಗಳನ್ನ ತಿಳಿದುಕೊಳ್ಳೋ ನಿಟ್ಟಿನಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಮೊದಲ ಹಂತವಾಗಿ ಅದೇ ಠಾಣೆಯ ಪೊಲೀಸರಿಂದ ಮಾಹಿತಿ ಪಡೆದುಕೊಳ್ಳಲೇಬೇಕಾಗತ್ತೆ. ಆ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಕೂಡ ಮಾಡ್ಲಿಕ್ಕಿದ್ದಾರೆ. ಅದಾದ ಬಳಿಕ ಎಸ್ ಐ ಟಿಯ ತನಿಖೆ ಪ್ರಾರಂಭ ಆಗುತ್ತೆ. ನಿಮ್ಗೆ ಎಲ್ಲ ಗೊತ್ತು, ಅನಾಮಿಕ ವ್ಯಕ್ತಿಯ ವಿಚಾರಣೆ ಆಗುತ್ತೆ, ಯಾರೆಲ್ಲ ಸಾಕ್ಷಿಗಳು ಬರ್ತಾರೋ ಅವರ ಹೇಳಿಕೆಗಳು ದಾಖಲಾಗುತ್ತೆ. ಯಾವುದೇ ಕ್ಷಣಕ್ಕಾಗೂ ಸ್ಥಳ ಮಹಜರು ಮಾಡುವಂತಹ ಪ್ರಕ್ರಿಯೆಗಳು, ಅಗಿಯೋ ಪ್ರಯತ್ನಗಳು, ಆ ಅಸ್ಥಿ ಪಂಜರವನ್ನ ಹುಡುಕೋ ಕೆಲಸಗಳು ಎಸ್ ಐ ಟಿ ಟೀಮ್ನಿಂದ ಯಾವ ಕ್ಷಣಕ್ಕಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit live ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.